ಓಂ ಶ್ರೀ ಅಂಜನಾದೇವಿಯೈ ನಮಃ. ಮೇಷರಾಶಿ ಅಕ್ಟೋಬರ್ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು. ನೀವು ಕಾಯುತ್ತಿದ್ದಂತಹ ಸಮಯ ಕೊನೆಗೂ ಬಂತು. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ಶಿವನನ್ನು ಆರಾಧನೆಯನ್ನು ಮಾಡಿ, ನಿಮ್ಮ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಖಂಡಿತವಾಗಿಯೂ ಹೇಳ್ತಾ ಇದ್ದೀನಿ, ನಿಮಗೆ ಅದೃಷ್ಟ ಫಲ ಬರುತ್ತೆ. ಬನ್ನಿ, ಈ ಒಂದು ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ವಿಶೇಷವಾಗಿ ಬೇರೆಯವರ ಅನಿಸಿಕೆಗಳನ್ನು ಅರ್ಥ ಮಾಡಿಕೊಂಡು ನಡೆದರೆ ಎಲ್ಲ ಕೂಡ ನೀವು ಸಾಧಿಸುತ್ತೀರಾ. ಅಲ್ಲಿ ಏನು ಸಮಸ್ಯೆ ನಡೀತಾ ಇದೆ, ಆ ಸಂದರ್ಭಕ್ಕೆ ಏನು ಮಾಡಬೇಕು ಅನ್ನುವಂಥ ಆಲೋಚನೆ, ಬುದ್ಧಿವಂತಿಕೆ ನಿಮಗೆ ಬರುತ್ತೆ. ಅವರ ಸಮಸ್ಯೆಯನ್ನು ನೀವು ಅರಿತುಕೊಂಡು ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ಹೋದರೆ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭಕರವಿದೆ. ನಿಮ್ಮ ಒಂದು ತಿಂಗಳಿನಲ್ಲಿ ಆ ರೀತಿಯಾದಂಥ ಗುಣಲಕ್ಷಣಗಳು ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಹೇಳೋದಾದರೆ, ನೀವು ತಿಂಗಳ ಪ್ರಾರಂಭದಲ್ಲೇ ಬಹಳಷ್ಟು ಪ್ರಯತ್ನವಾದಿಗಳಾಗಿರ್ತೀರಾ ಮತ್ತು ಪ್ರಯತ್ನವನ್ನು ಪಡ್ತಾನೆ ಇರ್ತೀರಾ ಮತ್ತು ಬಹಳಷ್ಟು ರೀತಿಯಾದಂಥ ಅಲೆದಾಡ್ತೀರಾ. ಕೆಲಸಕ್ಕಾಗಿರ್ಬೋದು, ಕಾರ್ಯಕ್ಕಾಗಿರ್ಬೋದು, ಅಥವಾ ಯಾವುದೇ ಒಂದು ಒಳ್ಳೆ ಕೆಲಸ ಮಾಡೋದಕ್ಕಾಗಿರ್ಬೋದು ಮತ್ತು ಬಹಳಷ್ಟು ಅಲೆದಾಟವನ್ನು ಮಾಡ್ತೀರಾ, ಬಹಳಷ್ಟು ಸುತ್ತಾಟಗಳನ್ನು ಕೂಡ ಮಾಡ್ತೀರಾ ಮತ್ತು ತಿಂಗಳ ಕೊನೆಯ ಹಂತಕ್ಕೆ ಬಂದಾಗ ಎಲ್ಲವೂ ಕೂಡ ಕಾರ್ಯಸಿದ್ಧಿ ಆಗಿರುತ್ತೆ. ನೀವೇನು ಬಹಳ ಎಷ್ಟೋ ತಿಂಗಳಿಂದ ಒಂದು ಕೆಲಸ ಆಗಬೇಕು ಅಂತ ಓಡಾಡ್ತಾ ಇರ್ತೀರ ನೋಡಿ, ಆ ಕೆಲಸವೂ ಕೂಡ ತಿಂಗಳ ಕೊನೆ ಭಾಗದಲ್ಲಿ ಎಲ್ಲವೂ ಕೂಡ ಕಾರ್ಯಸಿದ್ಧಿ ಆಗುತ್ತೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ಉದ್ಯೋಗದ ಸ್ಥಳದಲ್ಲಿ ನೋಡಿ, ಕೆಲಸದಲ್ಲಿ ಸ್ಥಾನಮಾನ ನೀವು ಪಡೆಯುತ್ತೀರಾ. ನೋಡಿ, ನೀವು ನಿಮ್ಮ ಬಾಸ್ಗಳಿಗೆ ಬಹಳಷ್ಟು ಒಂದು ಅಪ್ರೋಚ್ಗಳನ್ನು ಮಾಡಿ ಒಂದು ನಿಮಗೇನಾದರೂ ನಿಮ್ಮ ಸ್ಯಾಲ್ರಿ ಹೈಕ್ ಆಗೋದಾಗಿರ್ಬೋದು ಅಥವಾ ಒಂದು ಪ್ರಮೋಷನ್ಗೋಸ್ಕರ ಆಗಿರ್ಬೋದು, ಅದಕ್ಕೋಸ್ಕರ ನೀವು ಒಂದು ಐದಾರು ತಿಂಗಳಿಂದ ಪ್ರಯತ್ನವನ್ನು ಪಡ್ತಾನೆ ಇರ್ತೀರಾ. ಭಾಳಷ್ಟು ಅದಕ್ಕೋಸ್ಕರ ಅವರಿಂದ ಅಲೆದಾಡ್ ಅಲೆದಾಡ್ತಾನೆ ಇರ್ತೀರಾ ಮತ್ತು ನಿಮ್ಮ ಕಷ್ಟನೂ ಕೂಡ ಬಹಳಷ್ಟು ಇರ್ತವೆ. ಅದನ್ನು ಒಂದು ಫುಲ್ಫಿಲ್ ಮಾಡ್ಕೊಳ್ಳಿಕ್ಕೆ ಅವರ ಹಿಂದೆ ನೀವು ಬಹಳಷ್ಟು ಅಲೆದಾಡ್ತಾನೆ ಇರ್ತೀರ. ಆದರೆ ಈ ತಿಂಗಳಿನಲ್ಲಿ ನೀವೇನು ಅಲೆದಾಟವನ್ನು ಮಾಡಿರ್ತೀರ ನೋಡಿ, ನೀವೇನು ಶ್ರಮವನ್ನು ವಹಿಸಿರ್ತೀರ ನೋಡಿ, ಆ ಶ್ರಮಕ್ಕೆ ತಕ್ಕಂಥ ಒಂದು ಪ್ರತಿಫಲ ನಿಮಗೆ ಸಿಗುತ್ತದೆ. ಅಂದರೆ ನೀವೇನು ಊಹೆಯನ್ನು ಮಾಡ್ಕೊಂಡಿರ್ತೀರ ನೋಡಿ, ನಿಮ್ಮ ಕೆಲಸದಲ್ಲಿ ಸಿಗುತ್ತೆ. ಒಂದು ನಂಬಿಕೆಯನ್ನು ಇಟ್ಕೊಂಡು ನೀವು ಕೆಲಸವನ್ನು ಮಾಡ್ತಾ ಇರ್ತೀರ ನೋಡಿ, ಆ ಕೆಲಸ ನಿಮಗೆ ಖಚಿತವಾಗಿಯೂ ಹೇಳ್ತಾ ಇದ್ದೇನೆ ಕಾರ್ಯಸಿದ್ಧಿ ಆಗತ್ತೆ. ಆ ರೀತಿಯಾದಂಥ ಉತ್ತಮವಾದಂಥ ಉದ್ಯೋಗದಲ್ಲಿ ಲಕ್ಷಣಗಳು ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು.
ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಆರ್ಥಿಕ ಸ್ಥಿತಿಗತಿಗಳು. ನೋಡಿ, ಲಕ್ಷ್ಮೀ ದೇವಿಯ ಅನುಗ್ರಹದಿಂದಾಗಿ ಮನೆಯಲ್ಲಿ ಸಂಪತ್ತು ತಾಂಡವ ಆಡುತ್ತದೆ. ನೋಡಿ, ಈ ಒಂದು ತಿಂಗಳಿನಲ್ಲಿ ನಿಮಗೆ ಹಣಕಾಸಿನ ಸಮಸ್ಯೆ ಅನ್ನೋದೇ ಬರೋದಿಲ್ಲ. ಮತ್ತು ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಆದಷ್ಟು ಹಣಕಾಸಿನ ವಿಷಯದ ಬಗ್ಗೆ ಅತಿಯಾದಂಥ ಆಲೋಚನೆಯನ್ನ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಯಾಕೆ ಅಂದರೆ ನಿಮ್ಮ ಒಂದು ತಿಂಗಳಿನಲ್ಲಿ ನೀವು ಬಹಳಷ್ಟು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಗುಣಲಕ್ಷಣ ಹೇಗಿದೆ ಅಂದರೆ ಮಾನಸಿಕವಾದಂಥ ಕುಗ್ಗೋದು ಬೇಗ. ಯಾಕೆಂದರೆ ನೀವು ಅಂದ್ಕೊಂಡಂಗೆ ಆ ಅಪೇಕ್ಷೆಯನ್ನು ಪಟ್ಟಂಗ್ ಪಟ್ಟಿದ ತಕ್ಷಣವೇ ನಿಮಗೆ ಸಿಗಬೇಕು ಅನ್ನುವಂಥ ಮನಸ್ಥಿತಿ ನಿಮ್ಮದಾಗಿರುತ್ತೆ. ಆದರೆ ನೀವು ಸ್ವಲ್ಪ ಆದಷ್ಟು ಹಣಕಾಸಿನ ವಿಷಯದಲ್ಲಿ ಮಾನಸಿಕ ನೆಮ್ಮದಿಯನ್ನು ಕಳ್ಕೊತಾ ಇರ್ತೀರ. ಆದರೆ ಈ ಒಂದು ತಿಂಗಳಿನಲ್ಲಿ ಲಕ್ಷ್ಮೀ ದೇವಿಯ ತಾಂಡವ ನಿಮಗೆ ಆಟ ಆಡ್ತಾ ಇರುತ್ತೆ ಮತ್ತು ಆ ಒಂದು ದೇವಿಯ ಅನುಗ್ರಹದಿಂದ ನಿಮಗೆ ಈ ತಿಂಗಳಿನಲ್ಲಿ ಹಣಕಾಸಿನ ಸಮಸ್ಯೆ ಬರೋದಿಲ್ಲ. ಹೇಗೋ ಯಾವುದೋ ಒಂದು ಮೂಲದಿಂದ, ಯಾವುದೋ ಒಬ್ಬ ವ್ಯಕ್ತಿಯಿಂದ ನಿಮ್ಮ ಕಷ್ಟಕ್ಕೆ ಪರಿಹಾರ ಅನ್ನೋದು ಸಿಗುತ್ತೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಏನೋ ಒಂದು ಶುಭ ಶುಭ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದುಕೊಂಡಿರ್ತೀರ, ನಿಮ್ಮ ಮನೆಯಲ್ಲಿ ದುಡ್ಡಿನ ಒಂದು ಸಮಸ್ಯೆಗಳು ಬಂದ್ಬಿಟ್ಟಿರುತ್ತೆ, ಅದು ಯಾವುದೋ ಮೂಲದಿಂದ ಅದು ನೆರವೇರುತ್ತೆ. ಒಂದು ಒಳ್ಳೆ ಶುಭ ಸಮಾರಂಭವೂ ಕೂಡ ನಡೆಯುತ್ತೆ ನಿಮ್ಮ ಮನೆಯಲ್ಲಿ. ಅದು ಹಣಕಾಸಿನ ಕೊರತೆ ಅನ್ನೋದು ಬರೋದಿಲ್ಲ. ನಿಮ್ಮ ಮಕ್ಕಳು ಬರ್ತಡೇ ಮಾಡ್ತೀರಾ, ಅದಕ್ಕೆ ಹಣಕಾಸಿನ ಸಮಸ್ಯೆ ತೊಂದರೆ ಈ ಬರುತ್ತೆ ಅಂತ ನೀವು ಅಂದ್ಕೊಳ್ಳಿಕ್ಕೆ ಹೋಗ್ಬೇಡಿ. ಆದರೆ ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಆ ಹಣಕಾಸಿನ ಸಮಸ್ಯೆ ಅನ್ನೋದು ನಿಮಗೆ ಬರೋದಿಲ್ಲ ಅನ್ನೋದು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಉದ್ಯಮಿಗಳಿಗೆ. ನೋಡಿ, ನೀವು ಕಾಯುತ್ತಿದ್ದಂತಹ ಸಮಯ ಬಂತು ಅಂದರೆ ಸರ್ಕಾರಿ ಕಚೇರಿ ಕೆಲಸದಲ್ಲಿ ಲಾಭ. ಅಂದರೆ ಕೆಲವರು ಕಾಂಟ್ರಾಕ್ಟ್ ಬಿಸ್ನೆಸ್ಗಳನ್ನು ಮಾಡ್ತಾ ಇರ್ತೀರಾ, ಎಷ್ಟೋ ದಿನಗಳಿಂದ ನಿಮಗೆ ಬಿಲ್ ಬಂದಿರೋದಿಲ್ಲ, ಓಕೆನಾ? ಭಾಳಷ್ಟು ಡಿಲೇ ಆಗ್ತಾ ಇರುತ್ತೆ, ಭಾಳಷ್ಟು ಪೆಂಡಿಂಗ್ಗಳು ಇಟ್ಕೊಂಡ್ಬಿಟ್ಟಿರುತ್ತೆ. ನೀವೆಲ್ಲೋ ಒಂದು ಐದು ಪರ್ಸೆಂಟು ಹತ್ತು ಪರ್ಸೆಂಟು ಒಂದು ಸಾಲವನ್ನು ಮಾಡಿ ತೆಗೆದುಕೊಂಡು ಬಂದು ಆ ಬಿಸ್ನೆಸ್ಗೆ ಹಾಕ್ಬಿಟ್ಟಿರ್ತೀರಾ, ಅದು ಭಾಳಷ್ಟು ಸತಾಯಿಸ್ಬಿಟ್ಟಿರುತ್ತೆ ನಿಮಗೆ. ಆದರೆ ಈ ತಿಂಗಳಿನಲ್ಲಿ ನೀವೇನು ಅಪೇಕ್ಷೆಯನ್ನು ಪಟ್ಟಿರ್ ಪಟ್ಟಿರ್ತೀರಲ್ಲ ನೀವು, ಆ ಹಣ ನಿಮಗೆ ಒಂದು ಹಣದ ಒಳಹರಿವು ಉತ್ತಮ ರೀತಿಯಲ್ಲಿ ಬರುತ್ತೆ ಮತ್ತು ಆ ಕೆಲಸವೂ ಕೂಡ ಕಾರ್ಯರೂಪಕ್ಕೆ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಉದ್ಯಮಿಗಳಿಗೆ ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ಬಹಳಷ್ಟು ಬುದ್ಧಿ ಚಾತುರ್ಯದಿಂದ ನೀವು ಕೆಲಸವನ್ನ ಮಾಡ್ತೀರಾ ಬಹಳಷ್ಟು, ಮತ್ತು ಆಸೆಯು ಕೂಡ ಹೆಚ್ಚಾಗ್ಬಿಟ್ಟಿರುತ್ತೆ. ಇನ್ನೂ ಒಂದು ದೊಡ್ಡ ಪ್ರಮಾಣದಲ್ಲಿ ಇನ್ನೊಂದು ಸ್ಟೋರ್ ಮಾಡಬೇಕು ಅಥವಾ ಇನ್ನೂ ಒಂದು ದೊಡ್ಡ ಪ್ರಮಾಣದಲ್ಲಿ ನನ್ನ ಬಿಸ್ನೆಸ್ನ ಬಿಲ್ಡ್ ಮಾಡಬೇಕು ಅನ್ನುವಂಥ ಒಂದು ಮನಸ್ಥಿತಿ ನಿಮ್ಮಲ್ಲಿ ಹೆಚ್ಚಾಗುವಂಥ ನಿಮ್ಮ ಮನಸ್ಥಿತಿಗೆ ತಕ್ಕಂತೆ ನೀವೆಲ್ಲ ಕೆಲಸವನ್ನ ಮಾಡ್ತೀರಾ. ನಿಮ್ಮ ವ್ಯಾಪಾರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಲಾಭವೂ ಕೂಡ ಆಗುತ್ತದೆ. ಅದರಲ್ಲೂ ಕೂಡ ವಿಶೇಷವಾಗಿ ಜವಳಿ ಉದ್ಯಮ ಅಂದರೆ ಬಟ್ಟೆ ವ್ಯಾಪಾರಸ್ಥರಿಗೆ ಸಾಕಷ್ಟು ರೀತಿಯಾದಂಥ ಲಾಭ ಮತ್ತು ಪ್ರವಾಸೋದ್ಯಮದ ವ್ಯಾಪಾರ ವಹಿವಾಟುಗಳನ್ನು ಮಾಡುವಂತಹ ವ್ಯಕ್ತಿಗಳಿಗೆ ಲಾಭವೂ ಕೂಡ ಕಟ್ಟಿಟ್ಟ ಬುತ್ತಿ. ಮತ್ತು ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟಂತಹ ವ್ಯವಹಾರ ಮಾಡುವವರಿಗೆ ಅಧಿಕವಾದಂಥ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಕುಟುಂಬದ ವಿಚಾರಕ್ಕೆ ಬಂದಾಗ ನೋಡಿ, ಗಂಡ ಹೆಂಡತಿಯ ನಡುವೆ ಸ್ವಲ್ಪ ಮಾನಸಿಕವಾಗಿ ನೆಮ್ಮದಿ ಇರೋದಿಲ್ಲ. ಅಂದ್ರೆ ಸಣ್ಣ ಪುಟ್ಟ ವಿಚಾರಕ್ಕೆ ಜಗಳಗಳು ಬರ್ತಾ ಇರುತ್ತೆ. ಹಾಗಾಗಿ ಆ, ನಿಮಗೆ ನಾನು ಆವಾಗಲೇ ಹೇಳ್ದಂಗೆ ಹಣಕಾಸಿನ ತೊಂದರೆ ಅಂತೂ ಬರೋದಿಲ್ಲ, ಓಕೆನಾ? ನೀವು ಆದಷ್ಟು ಸ್ವಲ್ಪ ಸಣ್ಣ ಪುಟ್ಟ ವಿಚಾರಗಳಿಗೆ ಮತ್ತು ಬೇಡದೇ ಇರುವಂತಹ ವಿಚಾರಗಳಿಗೆ ಸ್ವಲ್ಪ ಆ, ಕುಟುಂಬದ ಮಧ್ಯೆ ಆ, ಜಗಳವನ್ನು ತಂದಿಡುವಂತಹ ವ್ಯಕ್ತಿಗಳು ಬಹಳಷ್ಟು ಇರ್ತಾರೆ. ಹಾಗಾಗಿ ಅಂತಹ ವ್ಯಕ್ತಿಗಳಿಂದ ಆದಷ್ಟು ನೀವು ಅವಾಯ್ಡ್ ಮಾಡೋದು ಒಳ್ಳೆಯದು. ಅಂದ್ರೆ ನಿಮ್ಮಿಬ್ಬರ ಬಗ್ಗೆ ಏನೋ ಒಂದು ಮಾತಾಡ್ತಾ ಇದ್ರೆ, ನಿಮ್ಮ ಇಬ್ಬರ ಬಗ್ಗೆ ಏನೋ ಒಂದು ತಂದಿಡುವಂತಹ ಕೆಲಸಗಳನ್ನ ಮಾಡ್ತಾ ಇದ್ರೆ ಅಂಥವರನ್ನ ಆದಷ್ಟು ಸ್ವಲ್ಪ ದೂರ ಇಟ್ಟರೆ ನಿಮ್ಮ ವೈವಾಹಿಕ ಜೀವನದಲ್ಲಿ ನೆಮ್ಮದಿದಾಯಕವಾಗಿ ಇರ್ತೀರಾ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನಿಮ್ಮ ಗಂಡ ಅನಾವಶ್ಯಕವಾದಂತಹ ಅನುಮಾನಗಳನ್ನು ಪಡ್ತಾ ಇರ್ತಕ್ಕಂಥದ್ದು, ಆ, ಆದಷ್ಟು ನೀವು ಆ, ದೇವರ ರೀತಿಯಲ್ಲಿ ನೀವು ಸುಮ್ಮನೆ ಇದ್ರೆ ನಿಮಗೆ ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಪ್ರೇಮ ಜೀವನದಲ್ಲಿ ನೋಡಿ, ಪ್ರೇಮಿಗಳಿಗೆ ಸ್ವಲ್ಪ ಶತ್ರುಗಳು ಹೆಚ್ಚಾಗುವಂತಹ ಸಾಧ್ಯತೆಯು ಕೂಡ ಇದೆ. ಅಂದ್ರೆ ನಿಮ್ಮ ಪ್ರೀತಿ ಬಾಂಧವ್ಯವನ್ನ ಆದಷ್ಟು ಸ್ವಲ್ಪ ದೂರ ಮಾಡಬೇಕು, ಏನಾದ್ರೂ ಒಂದು ತೊಂದರೆಯನ್ನ ಮಾಡಬೇಕು, ಏನಾದ್ರೂ ಒಂದು ಅಡ್ಡಿ ಅಡಚಣೆಗಳನ್ನ ಮಾಡಬೇಕು ಅನ್ನೋರು ಕಾಯ್ತಾ ಇರ್ತಾರೆ. ಆದಷ್ಟು ಪ್ರೇಮ ಜೀವನದಲ್ಲಿರ್ತಕ್ಕಂತಹ ವ್ಯಕ್ತಿಗಳು ನಿಮ್ಮ ಪ್ರೇಯಸಿಗೋಸ್ಕರ ಆದಷ್ಟು ಕಾಳಜಿಯನ್ನ ವಹಿಸಿ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಆರೋಗ್ಯದಲ್ಲಿ ನೋಡಿ, ಆರೋಗ್ಯವೂ ಕೂಡ ಲಾಭವಾಗಿದೆ. ಆದರೆ ಯೋಗ ಧ್ಯಾನ ಮಾಡುವುದು ಅತ್ಯಗತ್ಯ ಮತ್ತು ಆದಷ್ಟು ಸ್ವಲ್ಪ ಪೌಷ್ಟಿಕ ಆಹಾರವನ್ನ ಸೇವನೆ ಮಾಡಿ, ಓಕೆನಾ? ಮತ್ತು ಆದಷ್ಟು ನಿಮ್ಮ ದೇಹಕ್ಕೆ ಸ್ವಲ್ಪ ವಿರಾಮವನ್ನ ಕೊಡೋದು ಒಳ್ಳೆಯದು ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನಿಮ್ಮ ಕೆಲಸಕ್ಕೆ ನೀವು ಬಹಳಷ್ಟು ಒಂದು ಹದಿನೆಂಟು ಅವರು ಅಥವಾ ಒಂದು ಹನ್ನೆರಡು ಅವರು ಕೆಲಸಗಳನ್ನ ಮಾಡ್ತಾ ಇರ್ತೀರ. ಆದಷ್ಟು ನೀವು ಸ್ವಲ್ಪ ಆದಷ್ಟು ಸ್ವಲ್ಪ ನಿಮ್ಮ ದೇಹಕ್ಕೆ ವಿರಾಮದ ಅವಶ್ಯಕತೆ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಅಧಿಕವಾದಂತಹ ಯಶಸ್ಸನ್ನ ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಅಂದ್ರೆ ವಿದ್ಯಾರ್ಥಿಗಳಿಗೆ ಈ ಒಂದು ತಿಂಗಳಿನಲ್ಲಿ ಲಾಭವಿದೆ, ಯಾವುದೇ ರೀತಿಯಾದಂತಹ ತೊಂದರೆ ಅನ್ನೋದು ಇಲ್ಲ, ಓಕೆನಾ? ನೀವೇನು ಯೋಜನೆಯನ್ನ ರೂಪಿಸ್ಕೊ ರೂಪಿಸ್ಕೊಂಡಿರ್ತೀರ ನೋಡಿ, ಒಂದು ಒಳ್ಳೆ ಅಧಿಕಾರಿ ಆಗ್ಬೇಕು, ಒಂದು ಒಳ್ಳೆ ಕೆಲಸ ಪ್ರಾಪ್ತಿ ಆಗ್ಬೇಕು ಅಂತ ನೀವೇನು ಆಲೋಚನೆಯನ್ನ ಮಾಡಿರ್ತೀರ ನೋಡಿ, ಅದೆಲ್ಲವೂ ಕೂಡ ನೆರವೇರುವಂತಹ ಸಾಧ್ಯತೆ ಇದೆ. ಮತ್ತು ಸರ್ಕಾರಿ ಕೆಲಸಕ್ಕೆ ಯಾರ್ಯಾರು ಪ್ರಯತ್ನವನ್ನ ಪಡ್ತಾ ಇರ್ತೀರ ನೋಡಿ, ಅಂಥವರಿಗೆ ನಾನು ಆವಾಗಲೇ ಹೇಳ್ದಂಗೆ ಒಳ್ಳೆಯ ಸಮಯ ಬಂತು. ನೀವು ಎಷ್ಟೋ ವರ್ಷಗಳಿಂದ ಎಷ್ಟೋ ದಿನಗಳಿಂದ ಬಹಳಷ್ಟು ಸ್ಟ್ರಗಲ್ಗಳನ್ನು ಮಾಡಿಕೊಂಡು ನೀವು ಆ ಒಂದು ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇರ್ತೀರ ನೋಡಿ, ಅಂಥವರಿಗೆ ಉದ್ಯೋಗ ಪ್ರಾಪ್ತಿಯಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಈ ಒಂದು ಅಕ್ಟೋಬರ್ ತಿಂಗಳ ಮೇಷರಾಶಿಯ ಒಂದು ಫಲಾನುಫಲಗಳು. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗ್ಲಿ. ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ಒಳ್ಳೆಯದಾಗ್ಲಿ. ಹರಿ ಓಂ.